ಕಾಲಿಗೆ ಗಂಭೀರ ಸ್ವರೂಪದಲ್ಲಿ ಗಾಯಗೊಂಡು ತನ್ನ ತಾಯಿಯೊಂದಿಗೆ ಕುಂಟುತ್ತಾ ಹೆಜ್ಜೆ ಹಾಕುತ್ತಿರುವ ಮರಿಯಾನೆ. ವ್ರಣದ ಬಾಧೆ ಜೊತೆಗೆ ಬಡಕಲು ದೇಹದೊಂದಿಗೆ ಆಹಾರ ಅರಸಿ ಅಮ್ಮನೊಂದಿಗೆ ಮರಿಯಾನೆಯ ಪಯಣ. ಕ್ಯಾಮರಾ ಕಣ್ಣಲ್ಲಿ ಸೆರೆಯಾಯಿತು ಮದಕರಿಯ ದಯನೀಯ ಸ್ಥಿತಿ. ಇದು ಹೆಚ್ಡಿಕೋಟೆ ತಾಲೂಕಿನ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಅಭಯಾರಣ್ಯದ ದಮ್ಮನಕಟ್ಟೆ ಪವರ್ ಲೈನ್ ಜಂಕ್ಷನ್ ಬಳಿ safari ಗೆ ತೆರಳಿದ್ದವರಿಗೆ ಕಂಡುಬಂದ ಕರುಣಾಜನಕ ದೃಶ್ಯ. ಬಲದ ಕಾಲಿಗೆ ಗಂಭೀರವಾಗಿ ಗಾಯಗೊಂಡಿರುವ ಮರಿಯಾನೆಯೊಂದು ತನ್ನ ತಾಯಿಯೊಂದಿಗೆ ಕುಂಟುತ್ತಾ ತೆರಳುತ್ತಿದ್ದ ದೃಶ್ಯವನ್ನು ವನ್ಯಜೀವಿ ಛಾಯಾಗ್ರಾಹಕ ಮಣಿಕಂಠ ಅವರು ತಮ್ಮ ಕ್ಯಾಮೆರಾ ಕಣ್ಣಿನಲ್ಲಿ ಸೆರೆ ಹಿಡಿದಿದ್ದಾರೆ. ತನ್ನ ಬಲದ ಕಾಲಿಗೆ ಗಂಭೀರ ಗಾಯಗೊಂಡು ಯಾತನೆಯಲ್ಲಿರುವ ಮರಿಯಾನೆಗೆ ಸಂಬಂಧಪಟ್ಟ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸೂಕ್ತ ಚಿಕಿತ್ಸೆ ನೀಡಲು ಮುಂದಾಗಬೇಕಿದೆ ಎಂಬುದು ಪ್ರಾಣಿಪ್ರಿಯರ ಮನವಿಪೂರ್ವಕ ಒತ್ತಾಯವಾಗಿದೆ. ಕಾಲಿಗೆ ಗಂಭೀರ ಸ್ವರೂಪದ ಗಾಯಗೊಂಡಿರುವ ಮರಿಯಾನೆಯ ದಾರುಣ ದೃಶ್ಯವನ್ನು ಸೆರೆಹಿಡಿದ ವನ್ಯಜೀವಿ ಛಾಯಾಗ್ರಾಹಕ ಮಣಿಕಂಠ ಅವರು TV ಒನ್ನೊಂದಿಗೆ ಹೇಳಿದ್ದು ಹೀಗೆ.
HD ಕೋಟೆ ದಮ್ಮನಕಟ್ಟೆ safari ಪಾಯಿಂಟಿಂದ ನೆನ್ನೆ safari ಹೋಗಿದ್ದ ಸಂದರ್ಭದಲ್ಲಿ ಒಂದು ಮರಿ ಆನೆಗೆ ಕಾಲ್ಗೇಟಾಗಿತ್ತು. ಅದ್ರ ತಾಯಿ ಜೊತೆ ಅದು ಕುಂತ ಕುಂತ ಹೋಗ್ತಿತ್ತು. ಅದು ಹತ್ತತ್ರ ಅದು ಪವರ್ ಲೈನ್ ಜಂಕ್ಷನ್ ಹತ್ರ ಇತ್ತು. ಅದನ್ನು ಒಂದು ವಿಡಿಯೋ ಚಿತ್ರೀಕರಣ ಮಾಡಿದ್ವಿ.
TV one news, Beechanahalli Manju, HD Kote.